ಇನ್ನು ನಾಗಮಂಗಲದಲ್ಲಿ ನಡೆದಂತಹ ಒಂದು ಗಲಭೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪರಿಸ್ಥಿತಿ ಶಾಂತವಾಗಿದೆ. ಆದರೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದೆ ಅಲ್ಲಿ ಅನ್ನುವಂಥದ್ರ ಬಗ್ಗೆ ಕೂಡ ಒಂದಷ್ಟು ಜಾಗರೂಕತೆಯನ್ನು ವಹಿಸಲಾಗ್ತಾ ಇದೆ. ಸೊ ಹಾಗಾಗಿ ಇವತ್ತು ಬೆಳಿಗ್ಗೆ 11 ಗಂಟೆಗೆ ನಾಗಮಂಗಲದಲ್ಲಿ ಒಂದು ಶಾಂತಿ ಸಭೆಯನ್ನು ಕರೆದಿದ್ದಾರೆ. ನಾಗಮಂಗಲದ ಅಂಬೇಡ್ಕರ್ ಭವನದಲ್ಲಿ ನಿಗದಿಯಾಗಿರುವಂತಹ ಸಭೆ ಇದು. ಉಸ್ತುವಾರಿ ಸಚಿವರಾಗಿರುವಂತಹ Chaluvarayaswamy ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ DC doctor Kumar ಅವರು ಜೊತೆಗೆ SP Baladandi ಅವರು ಕೂಡ ಭಾಗಿಯಾಗ್ತಾರೆ. ಹಾಗೆ ಎರಡೂ ಕೋಮಿನ ಮುಖಂಡರನ್ನ ಕರೆಸಿದ್ದಾರೆ. ಜೊತೆಗೆ ಎಲ್ಲಾ ಪಕ್ಷದ ಮುಖಂಡರು ಕೂಡ ಬರಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. Badarikoppalu ಗ್ರಾಮದ ಮುಖಂಡರಿಗೂ ಕೂಡ ಜಿಲ್ಲಾಡಳಿತ ಆಹ್ವಾನವನ್ನ ಕೊಟ್ಟಿದೆ. ಶಾಂತಿ ಸಭೆಯನ್ನ Chaluvarayaswamy ಅವರ ನೇತೃತ್ವದಲ್ಲಿ ನಡೆಸಲಾಗ್ತಾ ಇದೆ. ಇನ್ನು ಮುಂದೆ ಯಾವುದೇ ರೀತಿ ಈ ತರದ ಘಟನೆಗಳಾಗಬಾರದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎರಡೂ ಕಡೆಯವರನ್ನ ಕರೆದು ಬುದ್ಧಿ ಹೇಳುವಂತಹ ಒಂದು ಕೆಲಸ ಈಗ ಆಗ್ತಾ ಇದೆ. ಇವತ್ತು ಬೆಳಿಗ್ಗೆ 11 ಗಂಟೆಗೆ ನಿಗದಿಯಾಗಿರುವಂತಹ ಸಭೆ ಇದು. ಇನ್ಫ್ಯಾಕ್ಟ್ ಮೊನ್ನೆ ಗಲಾಟೆ ಆದ ನಂತರ ನಿನ್ನೆಯೂ ಕೂಡ ಯಾವುದೇ ರೀತಿ ಆ ಥರದ ಘಟನೆ ಆಗಲಿಲ್ಲ. ಬಟ್ ಸ್ಟಿಲ್ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ ಅನ್ನುವಂಥದ್ದು ಕೂಡ ಸ್ಪಷ್ಟ. ಇನ್ನು ಇದರ ನಡುವೆ ಈಗಾಗಲೇ ಯಾಕೆ ಈ ಘಟನೆ ಬಗ್ಗೆ ಮುಂಚೆನೆ ಸೂಚನೆ ಸಿಗ್ಲಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಅನುಮಾನ ಇದೆ. ನಾಗಮಂಗಲದಲ್ಲಿ ಈ ರೀತಿಯಾಗಿ ಘಟನೆ ಆದರೂ ಕೂಡ ಯಾಕೆ ವಿಚಾರ ಲೇಟಾಗಿ ಗೊತ್ತಾಯಿತು? ಗುಪ್ತಚರ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯ ಇದರಲ್ಲಿ ಇದೆಯಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳು ಹೇಳ್ತಾ ಇವೆ. ಗಲಭೆ ಹುನ್ನಾರದ ಜಾಡು ಹಿಡಿಯೋದಕ್ಕೆ ಗುಪ್ತಚರ ಇಲಾಖೆ ವಿಫಲವಾಗಿದೆ. ಸೊ ಗಲಭೆ ತಡೆಯುವ ಅವಕಾಶ ಇದ್ರೂ ಕೂಡ ಪೊಲೀಸರು ನಿರ್ಲಕ್ಷ್ಯವನ್ನು ವಹಿಸಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಆರೋಪಗಳು ಕೇಳಿ ಬರ್ತಾ ಇವೆ. ಪೆಟ್ರೋಲ್ ಬಾಂಬು, ಕಲ್ಲು, ತಲ್ವಾರ್ಗಳು ಇದೆಲ್ಲವನ್ನು ಕೂಡ ಮೊದಲೇ ಸಂಗ್ರಹ ಮಾಡಿದ್ರು ಅಂತ ಹೇಳಿದ್ರೆ ಇಷ್ಟೆಲ್ಲಾ ಪೂರ್ವ ಸಂಚಿನ ಬಗ್ಗೆ ಗುಪ್ತಚರ ಇಲಾಖೆಗೆ ತಿಳಿಲಿಲ್ವಾ? ಯಾಕೆ ಡಿಪಾರ್ಟ್ಮೆಂಟ್ ಫೇಲ್ಯೂರ್ ಆಯ್ತು ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆ ಇದೆ. ಸುಮಾರು 2 ಗಂಟೆ ಕಾಲ ಇಲ್ಲಿ ಆ ರೀತಿಯಾಗಿ ಗಲಾಟೆ ಆಗುತ್ತೆ, ಪೆಟ್ರೋಲ್ ಬಾಂಬ್ಗಳನ್ನ ಎಸಿತಾರೆ, ಅಂಗಡಿಗಳನ್ನ ಸುಟ್ಟಾಕ್ತಾರೆ, ಇದೆಲ್ಲವೂ ಕೂಡ ನಡೀತಾ ಇರುತ್ತೆ. ಪೊಲೀಸರು ಏನ್ ಮಾಡ್ತಾ ಇದ್ರು ಹಾಗಾದ್ರೆ? ಪೊಲೀಸರು ಕೂಡ ಇಲ್ಲೆಲ್ಲೋ ಒಂದ್ ಕಡೆ ಅಸಹಾಯಕರಾದ್ರ ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆ ಇದೆ. ಸೊ ಹಾಗಾಗಿನೇ ಕೆಲವೊಂದಷ್ಟು ಟ್ರಾನ್ಸ್ಫರ್ಗಳಾಗಿರುವಂಥದ್ದನ್ನು ಕೂಡ ಗಮನಿಸಿದ್ವಿ. ಈಗಾಗಲೇ ADGPಯನ್ನ ಚೇಂಜ್ ಮಾಡಿದ್ದಾರೆ. ಶರತ್ ಚಂದ್ರ ಅವರನ್ನ ಟ್ರಾಫಿಕ್ಕಿಗೆ ವರ್ಗಾವಣೆ ಮಾಡಿದ್ದಾರೆ. ನಿಂಬಾಳ್ಕರ್ ಅವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನ ಕೂಡ ಗುಪ್ತಚರ ಇಲಾಖೆಗೆ ಅವರನ್ನ ನೇಮಕ ಮಾಡಿ ಅವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನ ನೀಡಲಾಗಿದೆ.